ನನ್ನ ಹೆಸರು ಮಂಜುನಾಥ್ ಅಂತ. ಓಂ ನಮೋ ನಾರಾಯಣಾಯ. ಆಷಾಢ ಮಾಸದ ಪ್ರಯುಕ್ತ ಲೋಕ ಕಲ್ಯಾಣಾರ್ಥಕವಾಗಿ ಚಿಕ್ಕಬಳ್ಳಾಪುರದಿಂದ ತಿರುಮಲ ಪಾದಯಾತ್ರೆ ಚಿಕ್ಕಬಳ್ಳಾಪುರದಿಂದ ತಿರುಮಲ ಪಾದಯಾತ್ರೆ ಹಮ್ಮಿಕೊಂಡಿದ್ದು, ಯಾರಾದರೂ ಸದ್ಭಕ್ತರು ಚಿಕ್ಕಬಳ್ಳಾಪುರದಿಂದ ಏನಾದರೂ ಪಾದಯಾತ್ರೆ ಮಾಡಬೇಕು ಅಂತ ಆಸಕ್ತಿ ಉಳ್ಳಂತಹ ಸದ್ಭಕ್ತರು ಯಾರಾದರೂ ಬರ್ಬೋದು ಇದಕ್ಕೆ. ಇದು ನಾವು ಚಿಕ್ಕಬಳ್ಳಾಪುರದಿಂದ ಪ್ರತಿ ವರ್ಷ ಹನ್ನೆರಡು ವರ್ಷಗಳ ಸರಿ ಸರಿ ಸುಮಾರು ಹನ್ನೆರಡು ವರ್ಷಗಳಿಂದ ಪಾದಯಾತ್ರೆಯನ್ನು ಮಾಡ್ತಾ ಇದ್ವಿ. ಈಗ ಸದ್ಯಕ್ಕೆ ಎಲ್ಲ ಒಂದು ಭಗವಂತನ ಪ್ರೇರಣೆಯಿಂದ ಚಿಕ್ಕಬಳ್ಳಾಪುರದಿಂದಲೇ ಪ್ರಪ್ರಥಮವಾಗಿ ಸ್ವಯಂ ಪ್ರೇರಿತವಾಗಿ ನಾವು ಇಲ್ಲಿಂದಾನೇ ಪ್ರಮ ಪ್ರಾರಂಭ ಮಾಡ್ತಾ ಇದ್ದೀವಿ. ಯಾರಾದರೂ ಸದ್ಭಕ್ತರು, ಇಚ್ಛೆ ಉಳ್ಳಂತಹ ಭಕ್ತರು ಯಾರಾದರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಿ ಅವರ ಆಶೀರ್ವಾದನ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರ ಪರ ಎಲ್ಲ ನಮ್ಮ ಒಂದು ಸಂಘದ ಪರವಾಗಿ ಕೇಳ್ಕೊಳ್ತೀವಿ. ಈ ಕಾರ್ಯಕ್ರಮಕ್ಕೆ ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ತಿಂಡಿ ಮತ್ತು ಎಲ್ಲ ಎಲ್ಲ ಕ ಎಲ್ಲ ಉಚಿತವಾಗಿರುತ್ತೆ. ಊಟದ ವ್ಯವಸ್ಥೆ, ತಿಂಡಿ ಎಲ್ಲ ಉಚಿತವಾಗಿರುತ್ತೆ, ವಸತಿ ಕೂಡ ಉಚಿತವಾಗಿರುತ್ತೆ. ದರ್ಶನ ಆದ ನಂತರ ಅವರವರು ಬರ್ಬೋದು. ತಟ್ಟೆ ಲೋಟ ಎಲ್ಲ ಫ್ರೀಯಾಗಿ ಅವರಿಗೆ ಉಚಿತವಾಗಿ ನೀಡಲಾಗುತ್ತದೆ. ಇಪ್ಪತ್ತೆಂಟನೇ ತಾರೀಕು ಬೆಳಗಿನ ಜಾವ ಮರಳು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದಿಂದ ಪ್ರಾರಂಭ ಆಗುತ್ತೆ ಈ ಒಂದು ಯಾತ್ರೆ. ಏಳನೇ ನಾಲ್ಕನೇ ತಾರೀಕು ನಾಲ್ಕನೇ ತಾರೀಕು ಮುಂಜಾನೆ ಶ್ರೀನಿವಾಸ ಮಂಗಾಪುರದಲ್ಲಿ ಮುಕ್ತಾಯ ಆಗುತ್ತೆ. ಅಲ್ಲಿಂದ ಸ್ವಾಮಿ ದರ್ಶನ ಮಾಡ್ಕೊಳ್ಳೋದು ಎಲ್ಲ ಅವ್ರಿಗೆ ಬಿಟ್ಟಿರುತ್ತದೆ. ಎಲ್ಲ ಯಾತ್ರೆ ಖರ್ಚು ವೆಚ್ಚಗಳನ್ನೆಲ್ಲ ಕೂಡ ಸಂಘನೇ ಭರಿಸುತ್ತೆ. ಯಾವುದೇ ರೀತಿಯಾದಂತಹ ಒಂದು ಅವರ ಅವರವರ ಇದು ಜವಾಬ್ದಾರಿನ ಅವರೇ ವಹಿಸ್ಕೊಳ್ಬೇಕು. ಮಿಕ್ಕಿರೋದೆಲ್ಲ ಪೂರ್ತಿ ಒಂದು ಸಂಘನೇ ನೋಡ್ಕೊಳ್ಳುತ್ತೆ.
ದಾನಿಗಳು ಯಾರನ್ನ ಕೊಟ್ಟರೆ.
ದಾನಿಗಳು ಯಾರಾದರೂ ಒಂದು ಈ ಕಾರ್ಯಕ್ರಮಕ್ಕೆ ಏನಾದರೂ ಮನಸ್ಸು ಇಚ್ಛೆ ಏನಾದರೂ ದಾನ ಮಾಡ್ತಕ್ಕಂತಹ ಒಂದು ಮನಸ್ಸಿದ್ರೆ ಇಚ್ಛೆ ಉಳ್ಳವರು ಈ ಸಂಘನ ಸಂಪರ್ಕಿಸಿ ದಾನನ ಕೊಡ್ಬೋದು.